ಜೈಲಿನಿಂದ ಹೊರಬಂದ ಬಳಿಕ ಮತ್ತೆ ತಮ್ಮ ಕೆಲಸದಲ್ಲಿ ಪವಿತ್ರಗೌಡ ಬ್ಯುಸಿಯಾಗಿದ್ದಾರೆ. ಕೊಲೆ ಆರೋಪಿ ಪವಿತ್ರಗೌಡ ಬೇಲ್ ಬಳಿಕ ಹೊರಗೆ ಬಂದ ಮೇಲೆ ಫುಲ್ ಖುಷಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಸಖತ್ ಆಕ್ಟಿವ್ ಆಗಿದ್ದಾರೆ. ದಿನಕ್ಕೊಂದು ಪೋಸ್ಟ್ ಮಾಡ್ತಿದ್ದಾರೆ. ನಟಿ ಪವಿತ್ರಗೌಡ ಗೆಳೆಯನ ಹುಟ್ಟುಹಬ್ಬದ ದಿನ ವಿಶ್ ಮಾಡಲೇ ಇಲ್ಲ. ಪವಿತ್ರಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಪೋಸ್ಟ್ ಶೇರ್ ಮಾಡಿಲ್ಲ. ಪವಿತ್ರಗೌಡ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನಾ ಸುದ್ದಿ ಹರಿದಾಡಿತ್ತು. ಈ ವಿಚಾರವಾಗಿ ಪವಿತ್ರಗೌಡ ಹಾಗೂ ವಿಜಯಲಕ್ಷ್ಮಿ ದರ್ಶನ್ ಅವರ ನಡುವಿನ ಸೋಷಿಯಲ್ ಮೀಡಿಯಾ ವಾರ್ಗೂ ಕಾರಣವಾಗಿತ್ತು. ಆದರೆ ಪವಿತ್ರಗೌಡ ಅವರು ಕದ್ದು ಮುಚ್ಚಿ ದರ್ಶನ್ ಅವರ ಬರ್ತ್ಡೇ ಆಚರಿಸಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಹೌದು, ಪವಿತ್ರಗೌಡ ಅವರು ಹಾಗೂ ಕೆಲ ಸ್ನೇಹಿತರು ಸೇರಿ ದರ್ಶನ್ ಅವರ ಹೆಸರಲ್ಲಿ ಕೇಕ್ ಕಟ್ ಮಾಡಿ ಬರ್ತ್ಡೇ ಆಚರಿಸಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ದರ್ಶನ್ ಹೆಸರಲ್ಲಿ ವೃದ್ಧಾಶ್ರಮದಲ್ಲಿ ಊಟ ಹಾಕಿಸಿ ಹೊಸ ಬೆಡ್ಶೀಟ್ ಹಂಚಿದ್ದಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಆದರೆ ಈ ವಿಷಯವನ್ನ ಪವಿತ್ರಗೌಡ ಪಬ್ಲಿಕ್ ಮಾಡಿಲ್ಲವಂತೆ. ಪವಿತ್ರಗೌಡ ಅವರು ಈಗಲೂ ಕೂಡ ದರ್ಶನ್ ಅವರನ್ನ ಬಿಡುವ ಹಾಗೆ ಕಾಣುತ್ತಿಲ್ಲ. ಈ ಮೊದಲು ದರ್ಶನ್ ಅವರ ಹೆಸರಲ್ಲಿ ವಿಶೇಷ ಪೂಜೆ ಕೂಡ ಮಾಡಿಸಿದ್ದರು. ಜೈಲಿನಿಂದ ಬಂದ ನಂತರ ದರ್ಶನ್ ಅವರನ್ನ ಭೇಟಿ ಮಾಡಿಲ್ಲ ಪವಿತ್ರಗೌಡ. ಆದರೆ ಮುಂದೆ ಯಾವ ನಿರ್ಧಾರ ಮಾಡ್ತಾರೋ ಕಾದು ನೋಡಬೇಕು. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.